ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮಾಜದ ಬಗ್ಗೆ ಅಶ್ಲೀಲ ಪದಗಳನ್ನು ಬಳಸಿ ನಾಲಿಗೆ ಹರಿಬಿಟ್ಟ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನ ಬಂಧಿಸಿ ಅಟ್ರಾಸಿಟಿ ಕೇಸ್ ದಾಖಲು ಮಾಡಬೇಕೆಂದು ಧಾರವಾಡ ಜಿಲ್ಲೆಯ ವಾಲ್ಮೀಕಿ ಸಮಾಜ ಹಾಗೂ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಮೋಹನ್ ಗುಡಸಲ್ಮನಿಯವರು, ಡಿಸಿಸಿ ಬ್ಯಾಂಕ್ ಚುನಾವಣಾ ವೇಳೆ ವಾಲ್ಮೀಕಿ ಸಮಾಜದ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ವಾಲ್ಮೀಕಿ ಸಮಾಜದ ಬಗ್ಗೆ ಅಶ್ಲೀಲ ಪದಗಳನ್ನ ಬಳಕೆ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಸಮಾಜಕ್ಕೆ ನೋವಾಗಿದೆ. ಸರ್ಕಾರ ಈ ಕುರಿತು ಕಠಿಣ ಕ್ರಮ ಕೈಗೊಂಡು ರಮೇಶ್ ಕತ್ತಿ ಅವರನ್ನ ಬಂಧಿಸಬೇಕು. ಒಂದು ವೇಳೆ ಬಂಧಿಸದೆ ಹೋದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರಾದ ಮಂಜುನಾಥ ವೀರಪ್ಪನವರ್, ಡಾಕ್ಟರ್ ತ್ಯಾಗರಾಜ್, ಬಸವರಾಜ್ ಕುರ್ಬೆಟ್ಟ, ಎಂ ಅರವಿಂದ್, ಗದಿಗೆಪ್ಪ ಹಳ್ಳಿಕೇರಿ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು. ಆನಂದ್ ಬೆಳಗಲ್, KARALA SATYA NEWS, Dharwad.
ಮಾಜಿ ಸಂಸದ ರಮೇಶ್ ಕತ್ತಿಯವರು ಅವಹೇಳನಕಾರಿ ಹೇಳಿಕೆಯನ್ನು ಮಾಡಿದ್ದಾರೆ. ಅದರ ಕುರಿತು ಅಧ್ಯಕ್ಷರೇ, ನೀವು ಏನು ಹೇಳಲು ಬಯಸ್ತೀರಿ?
ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಮಾಜಿ ಸಂಸದರಾದ ರಮೇಶ್ ಕತ್ತಿಯವರು ಸಮಾಜದ ಬಗ್ಗೆ ಹಗುರವಾಗಿದ್ದನ್ನು ಕೇಳಿಸ್ಕೊಂಡು ಅದರ ಪ್ರತಿಯಾಗಿ ಕೂಡ ನಾವು ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲನ್ನು ಮಾಡಿದ್ವಿ. ಆ ದೂರ ದಾಖಲನ್ನು ಮಾಡಿದ್ದಕ್ಕೋಸ್ಕರ ಇವತ್ತು ಕೂಡ ಎರಡು ಸಲ ನಾವು ಎಸ್ ಪಿ ಅವರಿಗೆ ಕಾಲ್ ಮಾಡಿದ್ರೆ ಅವ್ರು ಎಸ್ ಪಿ ಅವರು ಬೇರೆ ಬೇರೆ ಕೈ ಫೋನ್ ಕೊಟ್ಟು ಹರಕಿ ಉತ್ತರಗಳನ್ನು ಕೊಡ್ಲಿಕ್ಕೆ ನಾ ಬಿಜಿ ಇದ್ದೀನಿ, ಡಿ ಸಿ ಅವ್ರು ಕೂಡ ಅಲ್ಲೇ ಇದ್ದೀನಿ ಅಂತೇಳಿ. ಆದ್ರೆ ಒಂದು ಎಚ್ಚರಿಕೆ ಇರಲಿ ಎಸ್ ಪಿ ಅವರೇ, ನಿಮಗೆ ಇವತ್ತ ನಾವು ಒಂದು ಏನು ಹೋರಾಟ ಮಾಡಬೇಕು ಅನ್ನುವಂಥ ಒಂದು ಪೂರ್ವ ಸಭೆ ಕರೆದಿದ್ವಿ. ಈ ಸಭೆ ಒಳಗೆ ತೀರ್ಮಾನ ತಗೊಂಡಿದ್ದೀವಿ. ಸೋಮವಾರ ದಿವಸ ಇಪ್ಪತ್ತೇಳನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕನ್ನು ಎಚ್ಚರಿಕೆ ಕೊಡ್ತೇವೆ. ಮುಂದಿನ ದಿನದೊಳಗೆ ಮತ್ತೊಂದು ಸಭೆ ಕರೆದ ನಿಮ್ಮ ಬೆಳಗಾವಿ ಜಿಲ್ಲಾ ನಿಮ್ಮ ವರಿಷ್ಠ ಅಧಿಕಾರಿ ಏನಿದಿರಿ ನಿಮ್ಮ ಆಫೀಸ್ಗೆ ಕೂಡ ಮುತ್ತಿಗೆ ಹಾಕುವಂತ ಕೆಲಸನ ಧಾರವಾಡ ಜಿಲ್ಲೆಯಿಂದ ಎಲ್ಲ ನಮ್ಮ ಸಮುದಾಯದವರು ಮಾಡ್ತೇವೆ. ಆ ಹೇಳಿಕೆಗಳನ್ನ ನಾವು ತೀವ್ರ ಖಂಡಿಸ್ತೀವಿ. ನಿಮಗೆ ನೋವಾಗೈತು ಬಿಟ್ಟು ಗೊತ್ತಿಲ್ಲ, ನೀವು ಒಬ್ಬ ಜವಾಬ್ದಾರಿ ಜಗದಲ್ಲಿ ಇಟ್ಕೊಂಡು ಒಂದು ಅಟ್ರಾಸಿಟಿ ಕೇಸಿಗೆ ಯಾವ ರೀತಿ ಮಹತ್ವ ಕೊಡಬೇಕು ಅನ್ನೋದನ್ನು ಮತ್ತು ಶೆಡ್ಯೂಲ್ ಟ್ರೈಬಲ್ ಯಾಕಿರ್ಬೇಕಂತ ತಮ್ಮ ಮುಖಾಂತರ ಪ್ರಶ್ನೆ ಮಾಡ್ತಾನೆ. ಇವತ್ತು ತಮಗೆ ಎರಡು ಸಲ ಕಾಲ್ ಮಾಡಿದ್ರು ಕೂಡ ಒಬ್ಬ ಸರ ಗಣಮಾನಂತ್ರಿ ಒಂದ್ ಕಡೆ ಬೇರೆ ಬೇರೆ ಕಡೆ ಫೋನ್ ಕೊಡ್ತೀರಿ, ಇದು ಯಾಕೋ ಸಮಸ್ಯೆ ಅನ್ಸಿಲ್ಲ. ನಾವು ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡೋದೇನಂದ್ರೆ, ಸೋಮವಾರ ದಿವಸ ನೋಡ್ರಿ ನೀವು ಪ್ರತಿಭಟನೆ ಎಲ್ಲ ಸೋಷಿಯಲ್ ಮೀಡಿಯಾದಾಗ, ಪತ್ರಿಕೆ ಒಳಗ, ಮಾಧ್ಯಮದೊಳಗೆ ನೋಡ್ರಿ ನೀವು ಸೋಮವಾರ ದಿವಸ. ಮುಂದೆ ಮತ್ತೆ ತದನಂತರ ನಿಮ್ಗೆ ಯಾವ ರೀತಿ ನಿಮಗೆ ಎಸ್ ಪಿ ಆಫೀಸಿಗೆ ನಾವು ಮುತ್ತಿಗೆ ಹಾಕ್ತೀವಿ ಅನ್ನೋದನ್ನ ನಾವು ಪ್ರತಿಭಟನೆ ಮುಖಾಂತರ ತೋರಿಸ್ತೀವಿ. ಇದರ ಮುಖಾಂತರ ಈ ಕೂಡಲೇ ಸೋಮವಾರದ ಒಳಗಡೆ ನೀವು ಆ ರಮೇಶ್ ಕತ್ತಿಯನ್ನ ಬಂಧನ ಮಾಡಬೇಕು. ಇದು ಸಾಮಾನ್ಯವಾದ ಒಬ್ಬ ಮಾಜಿ ಸಂಸದ ಯಾವುದೇ ಪ್ರಜ್ಞೆ ಇಲ್ಲಾರ್ದೆ ಒಂದು ಸಮುದಾಯದ ಬಗ್ಗೆ, ಒಬ್ಬರು ಯಾರು ವೈಯಕ್ತಿಕ ಅಲ್ಲ, ಒಬ್ಬ ಸಮುದಾಯದ ಬಗ್ಗೆ ಮಾತಾಡೋದಂದಾಗ ಇದನ್ನ ಬಹಳ ತೀವ್ರವಾಗಿ ನಾವು ಖಂಡಿಸ್ತೀವಿ. ನಾವು ಧಾರವಾಡ ಜಿಲ್ಲೆಯಿಂದ ಜಿಲ್ಲಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಮೋಹನ್ ಗುಡಸಲ್ಮನಿ.